ನಮಸ್ಕಾರ ಪ್ರೀತಿಯ ಜನರೇ, ಇದು orbit humnabad ಮತ್ತು ಸೇವಾ ಸಂಗಮ ಸಮಾಜ ಸೇವೆ ಸಂಸ್ಥೆ ಕಲಬುರಗಿ. ಈ ಎರಡು ಸಂಸ್ಥೆಗಳ ಅಧಿಕೃತ ವಾರದ ಪತ್ರಿಕೆ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಹೃದಯದಿಂದ ಕಾರ್ಯನಿರ್ವಹಿಸುತ್ತಾ ಗ್ರಾಮೀಣ ಭಾಗದ ಜನರ ಬದುಕಿನಲ್ಲಿ ನಿಜವಾದ ಬದಲಾವಣೆ ತರಲು ಶ್ರಮಿಸುತ್ತಿದ್ದೇವೆ. ಆರೋಗ್ಯ, ಶಿಕ್ಷಣ, ಮಹಿಳಾ ಸಬಲೀಕರಣ, ಯುವ ಶಕ್ತಿ ಅಭಿವೃದ್ಧಿ ಮತ್ತು ಸಾಮಾಜಿಕ ನ್ಯಾಯ ನಮ್ಮ ಪ್ರಾಥಮಿಕ ಲಕ್ಷ್ಯಗಳು. ಈ ಚಾನಲ್ನಲ್ಲಿ ನೀವು ನೋಡಬಲ್ಲದ್ದು ನೈಜ ಸುದ್ದಿ, ಸಮಾಜದ ಧ್ವನಿ, ಜನರ ನಂಬಿಕೆಯ ಕಥೆಗಳು ಮತ್ತು ನಮ್ಮ ಸಂಸ್ಥೆಗಳ ಶ್ರದ್ಧಾ ಹಾಗೂ ಸೇವೆಯ ನಿಜ ರೂಪ. ಸಬಲೀಕರಣದ ದಿಕ್ಕಿನಲ್ಲಿ ಮತ್ತೊಂದು ಹೆಜ್ಜೆ. ಏಪ್ರಿಲ್ 21ರಂದು ಭಾಲ್ಕಿ ತಾಲೂಕಿನ ಭಾತಂಬ್ರಾ ಗ್ರಾಮದಲ್ಲಿ ಶ್ರೀಮತಿ ಸುಜಾತ, ಮಹಿಳಾ ಸಬಲೀಕರಣ ಯೋಜನೆಯ ಕಾರ್ಯಕರ್ತರು ನೇತೃತ್ವದಲ್ಲಿ ಸಂವಹನ ಕಲೆ ಮತ್ತು ಪರಿಣಾಮಕಾರಿ ಆಲಿಸುವಿಕೆ ಕುರಿತು ವಿಶೇಷ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಪರಿಣಾಮಕಾರಿ ಸಂವಹನಕ್ಕೆ ಇಬ್ಬರು ಪಾತ್ರಧಾರಿಗಳ ಅಗತ್ಯವಿದೆ. ಒಬ್ಬರು ಮಾತನಾಡಬೇಕು, ಇನ್ನೊಬ್ಬರು ಆಲಿಸಬೇಕು. ಆದಾಗ ಮಾತ್ರ ಸಂವಹನ ಯಶಸ್ವಿ ಆಗುತ್ತದೆ ಎಂದು ಕಾರ್ಯಕರ್ತರು ವಿವರಿಸಿದರು. ಅವರು ತೋರಿಸಿದಂತೆ ಸಂಘಟನೆಯ ಪದಾಧಿಕಾರಿಗಳು ಮಾತನಾಡುವ ಹಾಗೂ ಆಲಿಸುವ ನೈಪುಣ್ಯಗಳನ್ನು ಹೊಂದಿದ್ದರೆ ಸಭೆಗಳು ಸುಗಮವಾಗಿ ನಡೆಯುತ್ತದೆ ಎಂದು ಸ್ಪಷ್ಟವಾಯಿತು. ಈ ತರಬೇತಿಯಲ್ಲಿ 25 ಮಹಿಳೆಯರು ಭಾಗವಹಿಸಿ ಮಾತಿನ ಶಕ್ತಿ ಹಾಗೂ ಶ್ರವಣದ ಮಹತ್ವವನ್ನು ಆಳವಾಗಿ ಗ್ರಹಿಸಿದರು. ಲಿಂಗ ಸಮಾನತೆಗೆ ಬಲವಾದ ಹೆಜ್ಜೆ. humnabad ತಾಲೂಕಿನ orbit ಸಂಸ್ಥೆಯ ಸಭಾಂಗಣದಲ್ಲಿ ಮಹಿಳಾ ಸಬಲೀಕರಣ ಯೋಜನೆಯ ಅಡಿ ಲಿಂಗ ಸಮಾನತೆಯ ಬಾಹ್ಯ ತಂಡ ರಚಿಸಲಾಯಿತು. ಸಂಯೋಜಕರು ಶ್ರೀಮತಿ ನಿರ್ಮಲರವರು, ಲಿಂಗ ಭೇದವಿಲ್ಲದೆ ಸಮಾಜ ಕಟ್ಟುವುದು ನಮ್ಮ ಗುರಿ, ಹೆಣ್ಣು ಗಂಡು ಎನ್ನುವ ವ್ಯತ್ಯಾಸ ಯಾರ ಮನದಲ್ಲೂ ಇರಬಾರದು ಎಂದು ಸ್ಪಷ್ಟಪಡಿಸಿದರು. ಈ ತಂಡದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಕಾರ್ಯಕರ್ತರು, ಪೊಲೀಸ್ ಇಲಾಖೆ, ವಕೀಲರು ಹಾಗೂ ಸ್ವಯಂ ಸೇವಕರು ಸೇರಿದ್ದಾರೆ. orbit ಸಂಸ್ಥೆಯ ಸಹ ನಿರ್ದೇಶಕರು ಫಾದರ್ ವಿಜಯಕುಮಾರ್ ಹೇಳಿದರು, ಸಮಾಜ ಸುಧಾರಣೆಗೆ ಪ್ರತಿಯೊಬ್ಬರ ಹೊಣೆ. ಲಿಂಗ ತಾರತಮ್ಯ ದೂರ ಮಾಡಲು ನಾವು ಎಲ್ಲರೂ ಸೇರಿ ಕೆಲಸ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ 15 ಫಲಾನುಭವಿಗಳು ಭಾಗವಹಿಸಿದರು.
ಯಾಕಂದರೆ ನಮ್ಮ ಕಾರ್ಯಕರ್ತರು 7-8 ಜನ ಇದ್ದಾರೆ. ಈ ಬೀದರ್ಗೆ ಮುಗಿಸ್ಬೇಕಾದ್ರೆ ಇನ್ನೊಂದು 20 ವರ್ಷ ಆಗುತ್ತೆ ಅಲ್ವಾ? ಅದಕ್ಕೆ ನಿಮ್ಮ ಸಹಾಯ ನಾವು ಬೇಡ್ತಾ ಇದ್ದೀವಿ. ಈ ಮಾಡುವ ಕೆಲಸ ಕಾರ್ಯಗಳಲ್ಲಿ ಹೋಗುವ ಕಡೆ ಇದರ ಬಗ್ಗೆ ನೀವು ಮಾಹಿತಿಯನ್ನು ಕೊಟ್ಟರೆ ಇನ್ನು ಬೇಗ 20 ವರ್ಷ ಇಲ್ಲ, ಒಂದು 5 ವರ್ಷ 2 ವರ್ಷದಲ್ಲಿ ನಾವು ಇದನ್ನು ಎಲ್ಲರಿಗೂ ತಲುಪುವಂತೆ, ಬರೀ ತಲುಪುವುದು ಮಾತ್ರವಲ್ಲ.
ಹೆಣ್ಣು ಮಕ್ಕಳ ಹಕ್ಕಿಗೆ ಸಂವಿಧಾನದ ಶಕ್ತಿ. ಏಪ್ರಿಲ್ 23ರಂದು ಬಸವಕಲ್ಯಾಣ ತಾಲೂಕು ಲಿಂಬಾಪುರ್ ಗ್ರಾಮದಲ್ಲಿ ವಿಜಯಲಕ್ಷ್ಮಿ ಮತ್ತು ಶಾಂತಿ ಸಂಘದ ಸದಸ್ಯರಿಗೆ ಸಂವಿಧಾನಿಕ ಹಕ್ಕುಗಳ ಬಗ್ಗೆ ಜಾಗೃತಿ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಹಕ್ಕುಗಳು, ಚುನಾವಣೆಯಲ್ಲಿ ಅವರ ಭಾಗವಹಿಸುವ ಹಕ್ಕು ಹಾಗೂ ನಾಯಕರಾಗಿ ಮುಂದಾಗುವ ಮಹತ್ವದ ಬಗ್ಗೆ ವಿವರಿಸಿದರು. ತಮಗಿರುವ ಹಕ್ಕುಗಳನ್ನು ಅರಿತುಕೊಳ್ಳಿ, ಕಾಪಾಡಿ, ಉಲ್ಲಂಘನೆ ಆಗದಂತೆ ನಿಲ್ಲಿಸಿ, ಇದು ಎಲ್ಲರ ಜವಾಬ್ದಾರಿ ಎಂದು ಕಾರ್ಯಕ್ರಮದ ಮುಖ್ಯ ವ್ಯವಸ್ಥಾಪಕರು ಸಿಸ್ಟರ್ ಕ್ರಿಸ್ಟಿನಾರವರು ತಿಳಿಸಿದರು.
ಮಾನಸಿಕ ಆರೋಗ್ಯದತ್ತ ಜಾಗೃತಿ ಹೆಜ್ಜೆ. ಬಸವಕಲ್ಯಾಣ ತಾಲೂಕು ಹುಲ್ಗುತ್ತಿ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು ನವಜೀವನ ಲಿವ್ ಲವ್ ಲಾ ಫೌಂಡೇಶನ್ ಸಹಯೋಗದಲ್ಲಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸಂಪನ್ಮೂಲ ವ್ಯಕ್ತಿಯಾಗಿ ಶ್ರೀಮತಿ ಸುಜಾತರವರು ಮಾತನಾಡಿ, ಮಾನಸಿಕ ಕಾಯಿಲೆ ಪರಿಹಾರ ಸಾಧ್ಯವಿದೆ, ಪ್ರಾಥಮಿಕ ಹಂತದಲ್ಲಿ ಗುರುತಿಸಿ ಉಚಿತ ಚಿಕಿತ್ಸೆಯ ಮೂಲಕ ಗುಣಪಡಿಸಬಹುದು ಎಂದು ತಿಳಿಸಿದರು. ಆರ್ಬಿಟ್ ಸಂಸ್ಥೆಯ 30 ವರ್ಷಗಳ ಸೇವೆಯು ಪಟ್ಟುಚಿತ ಚರಿತ್ರೆಯನ್ನು ಹಂಚಿಕೊಂಡು, ಬಡ ಕುಟುಂಬಗಳಿಗೆ ಚಿಕಿತ್ಸೆ, ಉದ್ಯೋಗ ತರಬೇತಿ ಮತ್ತು ನೆರವಿನ ಯೋಜನೆಗಳು ಸಂಸ್ಥೆಯ ಮುಖ್ಯ ಕಾರ್ಯಗಳಾಗಿವೆ ಎಂದು ತಿಳಿಸಿದರು. 12 ಜನರು ಈ ಜಾಗೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮಕ್ಕಳ ಭವಿಷ್ಯಕ್ಕೆ ಪೋಷಕರ ಒಗ್ಗಟ್ಟು. ಏಪ್ರಿಲ್ 22ರಂದು ಕಲಬುರಗಿ ಚೇತನ ಕೇಂದ್ರದಲ್ಲಿ ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಆಶ್ರಯದಲ್ಲಿ ಜಿಲ್ಲಾ ಮಟ್ಟದ ಪೋಷಕರ ಚಾಂಪಿಯನ್ ಗುಂಪು ಸಭೆ ನಡೆಯಿತು. ಶ್ವೇತಾ ಕುಲಕರ್ಣಿ, ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ವ್ಯವಸ್ಥಾಪಕರು, ಬೆಳವಣಿಗೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಇರುವ ಸರ್ಕಾರಿ ಸೌಲಭ್ಯಗಳು ಮತ್ತು 5% ಗ್ರಾಮ ಪಂಚಾಯಿತಿ ಅನುದಾನ ಹೇಗೆ ಪಡೆಯಬೇಕು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು. ಪೋಷಕರು ಒಗ್ಗಟ್ಟಾಗಿ ಕ್ರಮ ವಹಿಸಿದರೆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಿವಕಾಂತ, ಜಗದೇವಿ, ಕುಮಾರಿ ಅನಿತಾ ಹಾಗೂ 8 ಜನರು ಪೋಷಕರು ಭಾಗವಹಿಸಿದರು. ಮಕ್ಕಳ ಬೆಳವಣಿಗೆಗೆ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಯೋಜನೆಯ ಸ್ಪಂದನೆ. ಕಲಬುರಗಿ ನಗರ ದುಬೈ ಕಾಲೋನಿಯಲ್ಲಿ ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದಿಂದ ಟ್ಯೂಷನ್ ಕ್ಲಾಸ್ ಮಕ್ಕಳಿಗೆ ಶೀಘ್ರ ಪತ್ತೆ ಹಚ್ಚುವಿಕೆ ಹಾಗೂ ಆರಂಭಿಕ ಶಿಕ್ಷಣ ಯೋಜನೆ ಕುರಿತು ಜಾಗೃತಿ ಕಾರ್ಯಕ್ರಮ ಮೂಡಿಸಲಾಯಿತು. ಕಾರ್ಯಕರ್ತರಾದ ವಿಜಯಲಕ್ಷ್ಮಿ ಮಾತನಾಡಿ, ಬೆಳವಣಿಗೆಯಲ್ಲಿ ಕುಂಠಿತ ಇರುವ ಮಕ್ಕಳನ್ನು ಗುರುತಿಸುವ ವಿಧಾನ, ಅವರಿಗೆ ನೀಡಬಹುದಾದ ಚಟುವಟಿಕೆಗಳು ಮತ್ತು ಅವುಗಳಿಂದ ಉಂಟಾಗುವ ಬದಲಾವಣೆಗಳ ಕುರಿತು ಸಂಪೂರ್ಣ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ 15 ವಿದ್ಯಾರ್ಥಿಗಳು ಭಾಗವಹಿಸಿದರು. ಮಕ್ಕಳ ಬೆಳವಣಿಗೆಯಲ್ಲಿ ಶೀಘ್ರ ಪತ್ತೆ, ಸರಿಯಾದ ಗುರುತಿಗೆ ಪ್ರಾರಂಭ. ಏಪ್ರಿಲ್ 25ರಂದು ಕಲಬುರಗಿ ವಿದ್ಯಾನಗರದಲ್ಲಿ ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಕುರಿತು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಕಾರ್ಯಕರ್ತೆಯಾದ ಶಿವಕಾಂತೆರವರು 0ಯಿಂದ 6 ವರ್ಷದೊಳಗಿನ ಬೆಳವಣಿಗೆಯಲ್ಲಿ ಕುಂಠಿತ ಇರುವ ಮಕ್ಕಳನ್ನು ಗುರುತಿಸುವ ವಿಧಾನ, ಅವರಿಗೆ ನೀಡಬಹುದಾದ ಚಟುವಟಿಕೆಗಳು ಮತ್ತು ಅವುಗಳಿಂದ ಉಂಟಾಗುವ ಬದಲಾವಣೆಗಳ ಕುರಿತು ಸಂಕ್ಷಿಪ್ತ ಮಾಹಿತಿ ನೀಡಿದರು. ಈ ಮಕ್ಕಳಿಗೆ ಸರ್ಕಾರದಿಂದ ವಿವಿಧ ಸೌಲಭ್ಯಗಳು ದೊರೆಯುತ್ತವೆ ಎಂದು ವಿವರಿಸಿದರು. ಕಾರ್ಯಕ್ರಮದಲ್ಲಿ 10 ಮಹಿಳೆಯರು ಭಾಗವಹಿಸಿದರು.